ಬಿಜೆಪಿ ಮುಕ್ತ ಭಾರತ ಮಾಡಬೇಕು, ದಲಿತರ ಬೆಂಬಲವಿಲ್ಲದೆ ಬಿಜೆಪಿ ಗೆಲುವು ಅಸಾಧ್ಯ. ಪರಿಶಿಷ್ಟರ ಮೀಸಲಾತಿ ತೆಗೆದು ಬ್ರಾಹ್ಮಣರಿಗೆ ನೀಡುವ ಪಕ್ಷ ಬಿಜೆಪಿ. kolar ಲೋಕಸಭಾ ಕ್ಷೇತ್ರದಲ್ಲಿ ದಲಿತ ಶೋಷಿತ ಸಮುದಾಯದ ಜನರೇ ಹೆಚ್ಚಾಗಿದ್ದು, ಈ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವು ಅಸಾಧ್ಯವೆಂದು ಹಿರಿಯ ದಲಿತ ಮುಖಂಡ ಗಡ್ಡಂ ವೆಂಕಟೇಶ್ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಮಲ್ಲಪಲ್ಲಿಯ ಬೈರೆಡ್ಡಿ ಅವರ ಮನೆಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬಿಜೆಪಿ ಮನುವಾದಿ ಪಕ್ಷವಾಗಿದ್ದು ಅನಾದಿ ಕಾಲದಿಂದಲೂ ದಲಿತರನ್ನ ಕಡೆಗಣಿಸಿ ಶೋಷಣೆ ಮಾಡುತ್ತಿದೆ. ಬಿಜೆಪಿ ದಲಿತ ವಿರೋಧಿ ಪಕ್ಷವಾಗಿರುವುದರಿಂದ kolar ಕ್ಷೇತ್ರದಲ್ಲಿ ದಲಿತರೆಲ್ಲ ಕಾಂಗ್ರೆಸ್ ಮತ ನೀಡುವರೆಂದು ತಿಳಿಸಿದ್ದಾರೆ.
ಒಕ್ಕೂಟದ ಬಗ್ಗೆ ಗೌರವ ಇದೆ ಅದಕ್ಕೆ. ಸಂವಿಧಾನದ ವಿರೋಧಿ ಕೃತ್ಯಗಳನ್ನು ಮಾಡ್ತಾ ಇಲ್ಲ. ಆಮೇಲೆ ಸಮಾಜನ ಒಡೆಯತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ರಿಸರ್ವೇಷನ್ ವಿರೋಧಿ ಆಗಿಲ್ಲ, ಬಿಜೆಪಿ ರಿಸರ್ವೇಷನ್ ವಿರೋಧಿ ಆಗಿದೆ. ಈ ಎಲ್ಲ ಕಾರಣಗಳಿಂದ ನಾವು ಕಾಂಗ್ರೆಸ್ಗೆ ಈ ಸಲ ಸಪೋರ್ಟ್ ಮಾಡಬೇಕು, ಗೆಲ್ಲಿಸಬೇಕು, ಬಿಜೆಪಿನ ಅಧಿಕಾರದಿಂದ ಕೆಳಗೆ ಇಳಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಕರ್ನಾಟಕದ ಉದ್ದಗಲಕ್ಕೂ ನಾವು ಚಾಲನಾ ಸಮಿತಿ ಈ ಪ್ರಚಾರವನ್ನು ನಾವು ಮಾಡ್ತಾ ಇದ್ದೀವಿ.
ಬಿಜೆಪಿ ಹಿಂದೂ ಧರ್ಮದ ನಿಯಮಗಳ ಪಾಲನೆ ಎಂದು ಹೇಳುವ ಪಕ್ಷ ಹಿಂದೂ ಧರ್ಮ ದಲಿತರನ್ನ ಕೇವಲವಾಗಿ ನೋಡುತ್ತದೆ. ಪರಿಶಿಷ್ಟರ ಮೀಸಲಾತಿ ತೆಗೆದು ಬ್ರಾಹ್ಮಣರಿಗೆ ನೀಡುವ ಪಕ್ಷ. ದೇಶದಲ್ಲಿ ಕೇವಲ 5% ಇರುವ ಬ್ರಾಹ್ಮಣರಿಗೆ 10% ಮೀಸಲಾತಿ ನೀಡುತ್ತಿದೆ. ಇದರಿಂದ ಶೋಷಿತ ಮಾದಿಗ, ಮಾಲ ಮತ್ತು ಇತರೆ ಹಿಂದುಳಿದ ವರ್ಗಗಳ ಜನಾಂಗದವರಿಗೆ ಮೀಸಲಾತಿ ಕಡಿಮೆ ಆಗಿದೆ ಎಂದರು. kolar ಕ್ಷೇತ್ರದಲ್ಲಿ ಬಿಜೆಪಿಗೆ ಉಳಿಗಾಲವಿಲ್ಲ. ಹಿಂದೆ ಕಾಂಗ್ರೆಸ್ ನೆರವಿನಿಂದ ಬಿಜೆಪಿ ಗೆಲುವು ಸಾಧಿಸಿತ್ತು. ಆದರೆ ಈ ಬಾರಿ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಸೋಲುವುದು ಖಚಿತ ಎಂದ ಅವರು, ಬಿಜೆಪಿ ಮತ್ತು ಮೋದಿ ಮುಕ್ತ ಭಾರತ ಮಾಡಬೇಕು ಎಂದು ದೂರಿದ್ದಾರೆ. ಎನ್ ವೆಂಕಟೇಶ್, ಎನ್ ಮುನಿಸ್ವಾಮಿ, ಕಾವಲಿ ವೆಂಕಟರಮಣಪ್ಪ, ದೇವಮ್ಮ, ರತ್ನಮ್ಮ, ಶ್ರೀರಂಗ, ಕೃಷ್ಣರೆಡ್ಡಿ, ಫಯಾಜ್ ಉಲ್ಲಾ ಇದ್ದರು.